ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಲೋಹಿತ್ ಮುನಿಯಪ್ಪ ಅಂತ, ಜಿಲ್ಲಾ ಅಧ್ಯಕ್ಷರು, KPCC ವೈದ್ಯಕೀಯ ಘಟಕ, ಕೋಲಾರ ಜಿಲ್ಲೆ ಮತ್ತು All India Professional Congress member ಆಗಿ ಕೆಲಸ ಕಾರ್ಯನಿರ್ವಹಿಸ್ತಿದ್ದೇನೆ ಕಾಂಗ್ರೆಸ್ ಪಾರ್ಟಿನಲ್ಲಿ. ಇವತ್ತಿನ ವಿಷಯ ಏನಂದರೆ, ನಾನು ಲೋಕಸಭಾ ಪ್ರಬಲ ಆಕಾಂಕ್ಷಿಯಾಗಿ ಈ ಕೋಲಾರ 2024 ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಬಯಸುತ್ತಿದ್ದೇನೆ. ಮುಖ್ಯ ಕಾರಣ ಏನೆಂದರೆ, ನಾವು ಯಲ್ಲಮ್ಮ ಬಳಗದವರು 4ರಿಂದ 5 ಲಕ್ಷ ಜನ ನೆಲೆಸಿದ್ದೇವೆ. 1989ರಲ್ಲಿ ನಮ್ಮ ತಂದೆಯವರು ದಿವಂಗತ ಡಾಕ್ಟರ್ ಬಿ ಮುನಿಯಪ್ಪನವರು ಎರಡೂ ಜಿಲ್ಲೆ ಇದ್ದಾಗ 10,000 ಮತಗಳ ಅಂತರದಿಂದ ಸೋತಿದ್ದರು. ಅವತ್ತಿಂದ ಇವತ್ತು ತನಕ ನನಗೆ ತಿಳಿದಿರೋ ಪ್ರಕಾರ ಯಲ್ಲಮ್ಮ ಬಳಗದವ್ರಿಗೆ ಆ ಅವಕಾಶ ಸಿಗಲಿಲ್ಲ. ಒಂದು, ಯಾವುದ್ರಲ್ಲೂ ಸಹ ನಮ್ಮನ್ನ ಗುರುತಿಸಿಲ್ಲ. ಇದೊಂದು ನಮಗೆ ಬೇಜಾರಾಗ್ತೈತೆ. ಎರಡನೇ ಪಾಯಿಂಟು, ಇದೇ ಥರ ಕಂಟಿನ್ಯೂ ಆಗ್ತಾಯಿದ್ರೆ ಈ 4 ಜನ ಏನು ನಾವು ಜನ ಇದ್ದೀರೋ ಅವ್ರು ಬರೀ ನಾವು ಓಟಿಗೆ ಮಾತ್ರ ಸೀಮಿತ ಆಗ್ಬಿಡ್ತೀರಿ, ನಮಗೆ ನಾಯಕತ್ವನೇ ಇರಲ್ಲ. ಆ ಥರ ಆಗ್ಬಿಟ್ಟಿದೆ. ಈಗ MLA election ಆಗ್ಬೋದು, ಒಂದು ಗ್ರಾಮ ಪಂಚಾಯತಿ ಪ್ರೆಸಿಡೆಂಟಲ್ಲೂ ಮೊನ್ನೆ ಏನೋ ಒಂದಾಗಿದೆ, ಪ್ರೆಸಿಡೆಂಟ್ನ ಇವ್ರನ್ನ ಕಿತ್ತು ಅವ್ರನ್ನ ಮಾಡಿದ್ದಾರೆ. ಹಾಗಾಗಿ ನಮಗೆ ದಯವಿಟ್ಟು, ನಾನು ಆಲ್ರೆಡಿ ಕೆಲಸ ಮಾಡಿದ್ದೀನಿ ಕೋವಿಡ್ ಟೈಮ್. ನಾನು ಇನ್ನು ಮುಖ್ಯವಾಗಿ ನಿಮ್ಮಲ್ಲಿ ಕೇಳ್ಕೊಳೋದೇನೆಂದರೆ, ನಾನು ಡೈರೆಕ್ಟಾಗಿ MP ticket ಕೇಳ್ತಾ ಇಲ್ಲ. ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ನನ್ನ ರಾಜಕೀಯ ಭವಿಷ್ಯ ನಂಜೇಗೌಡರ ಮನೆಯಲ್ಲಿ ರತ್ನಕ್ಕ ಅವರು ಪಲಾವ್ ಮಾಡಿ ಹಾಕಿದ್ರು. ಆ ಪಲಾವನ್ನು ತಿಂದು ಅಲ್ಲಿಂದ ಕಾರ್ಯಕರ್ತನ ಕೆಲಸ ಮಾಡಿ, ಆ ಕೆಲಸ ಮಾಡಿದಾದಮೇಲೆ ನಾನು ಉಸ್ತುವಾರಿ ಮಾಡಿಕೊಂಡೆ. 6 ತಾಲೂಕಿಗೆ ಕೋವಿಡ್ ಟೈಮಲ್ಲಿ ಉಸ್ತುವಾರಿ ಮಾಡಿ ಎಲ್ಲ MLAಗಳ ಸಮ್ಮುಖದಲ್ಲಿ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡಿದ್ದೀನಿ. ಕೋವಿಡ್ ಟೈಮಲ್ಲಿ ಜನ ಸಾಯ್ತಾ ಇದ್ರೂ ನಾನು ಮಾಡಿದ್ದೀನಿ. ಅದಕ್ಕೆಲ್ಲ ವಿತ್ ವೀಡಿಯೋಸ್ ನಾನು ಕೊಡ್ತೀನಿ. ನಾನು ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ದೆ ಕರ್ನಾಟಕದಲ್ಲಿ, ನಾನೊಬ್ಬನೇ ಆ ಪೈಲಟ್ ಪ್ರಾಜೆಕ್ಟ್ ಮಾಡಿದ್ದು. ಅದು ಏನಂದರೆ, ಒಂದು JCB, ಒಂದು ಆ್ಯಂಬುಲೆನ್ಸ್. JCB ಏನಕ್ಕಂದರೆ ಗೌರವಾನ್ವಿತ ಅಂತ್ಯ ಸಂಸ್ಕಾರ ಮಾಡಲು, ಅವಾಗ ಜನ ಮುಟ್ತಾ ಇರಲಿಲ್ಲ. ಆಮೇಲೆ ಆ್ಯಂಬುಲೆನ್ಸು ಹೆಣ ತೊಗೊಂಡೋಗೋದಕ್ಕೆ, ಅದು ವೀಡಿಯೋಸು ಇದೆ. ನಮ್ಮ ಕೈಲಿ ಎಷ್ಟಾಗಿದೆ ಎಷ್ಟು ಮಾಡಿದ್ದೀರಿ. ಮತ್ತು AICC ಲೆವೆಲಲ್ಲೂ ನಾನು ಈಗ ಗುರ್ಸ್ಕೊಂಡಿದ್ದೀನಿ. 2ನೇ ತಾರೀಕು ನನಗೆ All India Professional Best Karnataka Performer ಅಂತ ಕೋಲಾರ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ನನಗೆ ಕೊಟ್ಟಿದ್ದಾರೆ. ಬಟ್ ಅದು ನನ್ನ ಕೋಲಾರ ಜಿಲ್ಲೆಗೆ ನನಗೆ ಹೆಮ್ಮೆ. ನಾನು ಯಾಕೆ ಪ್ರೆಸ್ ಮೀಟಿಗೆ ಆಗಲೇ ನಿಮ್ಮವ್ರು ಕೇಳಿದ್ರು, ಯಾಕೆ ನೀವು ಮುಂದಕ್ಕೆ ಬರಲ್ಲ ಅಂತ. ನೋಡಿ ಸರ್, ಹಿಂದ್ಗಡೆ ನಾವು ಏನು ಮಾಡಬೇಕೋ ಕೆಲಸ ಮಾಡಿರ್ತೀವಿ, ಇಲ್ಲ ಅಂದರೆ ನಾವು ಆಲ್ ಇಂಡಿಯಾನಲ್ಲಿ ಗುರ್ಸ್ಕೊಳಕ್ಕೆ ಸಾಧ್ಯವೇ ಇಲ್ಲ. ನಾನು KS Muniyappa ಅವ್ರಿಗೆ ಟಿಕೆಟ್ ಕೊಟ್ಟರೆ ನಮ್ಮದೇನು ಅಭ್ಯಂತರ ಇಲ್ಲ. ಅವ್ರನ್ನ ಹೊರತುಪಡಿಸಿ ಬೇರೆ ಯಾರಿಗೆ ಟಿಕೆಟ್ ಕೊಟ್ರೇನೋ ನಮಗೆ ಒಂದು ಬೇಜಾರು. ಎರಡನೇದು, ಒಂದು ಮುಂದಕ್ಕೆ ಹೈಕಮಾಂಡಿಗೆ ಬಿಟ್ಟಿದ್ದು, ಅವ್ರು ಏನು ಹೇಳ್ತಾರೋ ಅದು ನೋಡೋಣ ಸರ್.
ಸರಿ, ನಿಮ್ಮ ತಂದೆಯವರು ನೀವು ಎಷ್ಟು ವರ್ಷದಿಂದ ಕಾಂಗ್ರೆಸ್ ದುಡಿದಿದ್ದೀರಾ ಅಂತ?
ಸರ್.
ನಿಮ್ಮ ತಂದೆಯವರು ಅಂತ ನೀವು ಎಷ್ಟು ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಇದ್ದೀರಾ?
ಸರ್, ನಮ್ಮ ತಂದೆಯವರು JDSಲ್ಲಿ ನಿಂತಿದ್ದಿತ್ತು. ನಾನು ನಮ್ಮ ತಂದೆ ಬದುಕಿದ್ದಾಗ ನಾನು ಕಾಂಗ್ರೆಸ್ಸು, ಮಾನ್ಯ ಗೃಹ ಸಚಿವರು ಮತ್ತು ಮಾಜಿ ಮುಖ್ಯಮಂತ್ರಿ ಜಿ ಪರಮೇಶ್ವರ್ ಸಮ್ಮುಖದಲ್ಲಿ ನಾನು ಕಾಂಗ್ರೆಸ್ ಸೇರ್ಪಡೆ ಆಗಿ ಕೆಲಸ ಮಾಡಿದ್ದೆ.
ಈಗ ಟಿಕೆಟ್ ಕೊಡ್ಬೇಕಂತ ಆಫರ್.
ಹೌದು ಸರ್, ನನಗೆ ಟಿಕೆಟ್ ಸರ್ ಈಗ ನಾವು 3ರಿಂದ 4 ಲಕ್ಷ ಇದ್ದೀರಿ ಸರ್. ನಾವು ನಮ್ಮ ಮುಸ್ಲಿಂ ಬಾಂಧವರು, ನನ್ನ ಅಣ್ಣ ತಮ್ಮಂದರು 2ರಿಂದ 2.5 ಲಕ್ಷ ಇದ್ದಾರೆ. ನಮ್ಮ ಮುಖಂಡರು ನಮ್ಗೆ ಸ್ವಲ್ಪ ಸಹಾಯ ಮಾಡಿ ಟಿಕೆಟ್ ಕೊಟ್ಬಿಟ್ರೆ 100% ಸರ್ ನಾವು ಗೆದ್ದೇ ಗೆಲ್ತೀವಿ. 100% ನಾವು ಗೆಲ್ತೀರಿ ಸರ್.